ನಮಸ್ಕಾರ, Tulunadu Newsಗೆ ಪ್ರೀತಿಯ ಸ್ವಾಗತ. ಪುಡಿ ರೌಡಿಗಳಾಗಿ ಭೂಗತ ಲೋಕವನ್ನು ಪ್ರವೇಶಿಸಿ ಅಲ್ಲಿ ಒಂದಿಷ್ಟು ಬೇರೆ ಬೇರೆ ಅಪರಾಧಿಕ ಪ್ರಕರಣಗಳನ್ನು ಮಾಡಿಕೊಂಡು ದೊಡ್ಡ ಡಾನ್ ಆಗ್ತೇನೆ ಎಂದು ಕನಸು ಕಾಣುವಂಥ ಪ್ರತಿಯೊಬ್ಬ ರೌಡಿಯ ಹೆಸರು ಯಾವುದಾದರೂ ಒಂದು ಕತ್ತಿಯ ಹಲಗಿನ ಮೇಲೆ ಬರೆದಿರತ್ತೆ ಎನ್ನುವುದಕ್ಕೆ ಮತ್ತೊಂದು ಸಾಕ್ಷಿ ಇವತ್ತು ಸಿಗ್ತಾ ಇದೆ. ಕೆಲವು ರೌಡಿಗಳು ಅಥವಾ ಡಾನ್ಗಳು ಇದಕ್ಕೆ ಎಕ್ಸೆಪ್ಷನಲ್ ಇರಬಹುದು, ಆದರೆ ಬಹುತೇಕ ರೌಡಿಗಳು ಯಾರನ್ನು ಕೊಲೆ ಮಾಡಿರ್ತಾರೋ ಅಂತಹ ತಂಡದಿಂದಲೇ ಮತ್ತೆ ತಮ್ಮ ಉಸಿರು ನಿಲ್ಲಿಸುವಂಥ ಗ್ರಹಚಾರವನ್ನು ಬರೆದಿಟ್ಕೊಂಡಿರ್ತಾರೆ. ಅದಕ್ಕೆ ಮೊಹಮ್ಮದ್ ಸಮೀರ್ ಸಾಕ್ಷಿಯಾಗಿದ್ದಾನೆ. ನಿಮಗೆ ಎರಡು ಸಾವಿರದ ಹದಿನೆಂಟರ ಜನವರಿ ಹನ್ನೆರಡರ ತಾರೀಕು ನೆನಪಿರಬಹುದು. ಟಾರ್ಗೆಟ್ ತಂಡದ ಇಲ್ಯಾಸ್ ಜಪ್ಪುವಿನಲ್ಲಿರುವಂಥ ತನ್ನ ಮನೆಯಲ್ಲಿ ಮಲಗಿದ್ದ ಕಡೆಯಲ್ಲೇ ಹತನಾಗಿ ಹೋಗಿದ್ದ. ಹೌದು, ಟಾರ್ಗೆಟ್ ಎನ್ನುವಂಥ ಒಂದು ನಟೋರಿಯಸ್ ತಂಡ ಸುಮಾರು ಎಂಟು ಒಂಬತ್ತು ವರ್ಷಗಳ ಹಿಂದೆ ಉಳ್ಳಾಲ ಸಹಿತ ದಕ್ಷಿಣ ಕನ್ನಡ ಹಾಗೂ ರಾಜ್ಯದ ಅನೇಕ ಕಡೆಗಳಲ್ಲಿ ತನ್ನ ಕುಕೃತ್ಯಗಳಿಂದ ಅಥವಾ ಅಪರಾಧಿಕ ಪ್ರಕರಣಗಳಿಂದ ಕುಖ್ಯಾತಿಯನ್ನು ಪಡೆದಿತ್ತು. ಆ ತಂಡದ ಪ್ರಮುಖನಾಗಿದ್ದವನೇ ಇಲ್ಯಾಸ್. ಸುಮಾರು ಇಪ್ಪತ್ತೈದು ಪ್ರಕರಣಗಳು ರಾಜ್ಯದ ಬೇರೆ ಬೇರೆ ಭಾಗಗಳಲ್ಲಿ ದಾಖಲಾಗಿದ್ದವು. ಮುಖ್ಯವಾಗಿ ಹಫ್ತಾ, ಸುಲಿಗೆ, ದರೋಡೆ, ಕೊಲೆಯತ್ನ ಇಂತಹ ಹಲವು ಪ್ರಕರಣಗಳು ಈ ಟಾರ್ಗೆಟ್ ತಂಡದ ಮೇಲಿತ್ತು ಮತ್ತು ಇಲ್ಯಾಸ್ನ ಮೇಲಿತ್ತು. ಇಲ್ಯಾಸ್ ಒಂದಿಷ್ಟು ದಿನಗಳ ತನಕ ಯುವ ಕಾಂಗ್ರೆಸ್ನ ಪದಾಧಿಕಾರಿಯೂ ಆಗಿದ್ದ ಮತ್ತು ಆಗ ಸಚಿವರಾಗಿದ್ದಂಥ ಯು ಟಿ ಖಾದರ್ ಅವರೊಂದಿಗೆ ಒಂದು ಫೋಟೋ ತೆಗೆದುಕೊಂಡು ಅದು ಕೂಡ ಸಾಕಷ್ಟು ವಿವಾದಕ್ಕೆ ಕಾರಣವಾಗಿತ್ತು. ನಂತರ ಅದು ತಣ್ಣಗಾಗಿತ್ತು. ಆದರೆ ಇಲ್ಯಾಸ್ನ ಮೇಲೆ ಒಂದು ಹದ್ದಿನ ಕಣ್ಣನ್ನು ಕೆಲವರು ಇಟ್ಕೊಂಡಿದ್ರು. ಅವರು ಒಂದು ಸಲ ಜಾಮೀನಿನ ಮೇಲೆ ಈತ ಹೊರಗೆ ಬರಲಿ ಅಂತಾನೆ ಕಾಯ್ತಾ ಇದ್ರು. ಜೈಲಲ್ಲಿದ್ದಂಥ ಇಲಿಯಾಸ್ ಜಾಮೀನಿನ ಮೇಲೆ ಜನವರಿ ತಿಂಗಳಲ್ಲಿ ಹೊರಗೆ ಬರ್ತಾನೆ. ಉಳ್ಳಾಲದಲ್ಲಿದ್ದರೆ ತನ್ನ ಜೀವಕ್ಕೆ ಸುರಕ್ಷತೆ ಇಲ್ಲ ಎನ್ನುವಂಥ ಒಂದು ಕಾರಣಕ್ಕೆ ಮಂಗಳೂರು ನಗರದ ನಟ್ಟ ನಡುವಿನಲ್ಲಿರುವಂಥ ಜೆಪ್ಪುವಿನ ಒಂದು ಫ್ಲ್ಯಾಟ್ನಲ್ಲಿದ್ದರೆ ತನಗೆ ಏನೂ ಪ್ರಾಬ್ಲಮ್ ಆಗಲಿಕ್ಕಿಲ್ಲ ಅಂತೇಳಿ ಆತ ಅಂದುಕೊಂಡಿದ್ದ ಮತ್ತು ಹಾಗೆ ಆ ಮನೆಯೊಳಗೆ ಇದ್ದ. ಜನವರಿ ತಿಂಗಳ ಹನ್ನೆರಡನೇ ತಾರೀಕು ಎರಡು ಸಾವಿರದ ಹದಿನೆಂಟನೇ ಇಸ್ವಿ ಇಬ್ಬರು ಆಗಂತಕರು ಆತನಿದ್ದಂಥ ಫ್ಲ್ಯಾಟ್ನ ಬೆಲ್ ಬಡಿತಾರೆ. ನಿರಂತರವಾಗಿ ಬೆಲ್ ಬಡಿದ ನಂತರ ಈತನ ಅತ್ತೆ ಬಾಗಿಲನ್ನು ತೆರೀತಾರೆ. ಇಬ್ಬರು ಒಳಗೆ ನುಗ್ತಾರೆ. ಅದರಲ್ಲಿ ಒಬ್ಬನ ಹೆಸರು ದಾವೂದ್, ಮತ್ತೊಬ್ಬನ ಹೆಸರು ಮೊಹಮ್ಮದ್ ಶಮೀರ್. ಇಬ್ಬರು ಒಳಗೆ ಬಂದು ಏನು ತಲ್ವಾರ್ನಿಂದ ಬೀಭತ್ಸ್ಯವಾಗಿ ಅಲ್ಲಿ ಇಲ್ಯಾಸ್ನನ್ನು ಕೊಂದು ಮುಗಿಸ್ತಾರೆ. ಇಲ್ಯಾಸ್ಗೆ ಓಡಿ ಹೋಗುವಂಥ ಯಾವುದೇ ಒಂದು ಸಣ್ಣ ಅವಕಾಶವೂ ಅಲ್ಲಿ ಸಿಕ್ಕಿರಲಿಲ್ಲ. ಯಾಕಂತ ಹೇಳಿದ್ರೆ ಅದು ಮನೆಯ ಒಳಗೆ ಆಗಿತ್ತು. ಅದರ ನಂತರ ಒಂಬತ್ತು ಜನರನ್ನು ಈ ಪ್ರಕರಣದಲ್ಲಿ ಪೊಲೀಸರು ಬುಕ್ ಮಾಡ್ತಾರೆ. ನಾಲ್ಕು ಜನ ಅಬ್ಸ್ಕಾಂಡಿಂಗ್ ಇವತ್ತಿಗೂ ಆಗಿದ್ದಾರೆ. ಐದು ಮಂದಿ ತನಿಖೆಯನ್ನು ಎದುರಿಸ್ತಾರೆ. ಎರಡು ಸಾವಿರದ ಇಪ್ಪತ್ತ ಮೂರರ ಡಿಸೆಂಬರ್ ತಿಂಗಳಲ್ಲಿ ಮಂಗಳೂರಿನ ನ್ಯಾಯಾಲಯ ಈ ಐದು ಮಂದಿಯನ್ನು ಕೂಡ ಖುಲಾಸೆ ಮಾಡುತ್ತೆ ಮತ್ತು ಈ ಐದು ಮಂದಿ ಕೂಡ ಹೊರಗಿರ್ತಾರೆ. ಆದರೆ ಮೊಹಮ್ಮದ್ ಶಮೀರ್ ಮತ್ತೊಂದು ದರೋಡೆ ಪ್ರಕರಣದಲ್ಲಿ ಒಳಗಿರ್ತಾನೆ. ಈತ ರೌಡಿ ಶೀಟರ್ ಕೂಡ ಎನ್ನುವುದು ನಮಗೆಲ್ಲರಿಗೂ ನೆನಪಿರಬೇಕಾಗಿರುವಂಥ ವಿಚಾರ. ಎರಡು ಮೂರು ದಿನಗಳ ಹಿಂದೆ ಆ ದರೋಡೆ ಪ್ರಕರಣದಲ್ಲಿ ಜಾಮೀನು ಪಡೆದುಕೊಂಡಂಥ ಶಮೀರ್ ತನ್ನ ಮನೆಗೆ ಬಂದಿರ್ತಾನೆ. ಉಳ್ಳಾಲದ ಕಡಲಪುರ ಎನ್ನುವಂಥ ಆ ಒಂದು ಊರಿನಲ್ಲಿ ಆತನಿರ್ತಾನೆ. ನಿನ್ನೆ ರಾತ್ರಿ ಸುಮಾರು ಹತ್ತು ಗಂಟೆಯ ಸಮಯ ಕಲ್ಲಾಪುವಿನ ರೆಸ್ಟೋರೆಂಟ್ಗೆ ತನ್ನ ತಾಯಿಯೊಂದಿಗೆ ಕಾರಿನಲ್ಲಿ ಬಂದಂತಹ ಸಮೀರ್ ಕಾರಿನಿಂದ ಇಳಿದು ಇನ್ನೇನು ರೆಸ್ಟೋರೆಂಟ್ಗೆ ಹೋಗಬೇಕು ಎನ್ನುವಷ್ಟರಲ್ಲಿ ಆತನ ಮೇಲೆ ತಲ್ವಾರ್ನ ಒಂದು ದಾಳಿ ಆಗತ್ತೆ. ತಕ್ಷಣ ಇದರ ಸುಳಿವು ಅವನಿಗೆ ಸಿಗತ್ತೆ. ಆತ ತಡ ಮಾಡುವುದಿಲ್ಲ, ಅಲ್ಲಿಂದ ಕಾಲ್ ಕೀಳ್ತಾನೆ. ಯಾವ ಮಟ್ಟಿಗೆ ಓಡ್ತಾನೆ ಅಂತ ಹೇಳಿದರೆ ಬಹುಶಃ ಅವನನ್ನು ಏನು ಅಟ್ಟಾಡಿಸಿಕೊಂಡು ಐನೂರು ಮೀಟರ್ ತನಕ ಹೋಗಿ ಅಲ್ಲಿ ಕಲ್ಲಾಪಿನ ವಿ ಕೆ ಫರ್ನಿಚರ್ನ ಹಿಂದೆ ಈತನನ್ನು ಸುತ್ತುವರಿಯುವಂಥ ತಂಡ ಅವನ ಮೇಲೆ ರಕ್ತ ಸಿಕ್ತವಾಗಿ ಬೀಭತ್ಸ್ಯವಾಗಿ ತಲವಾರನ್ನು ಬೀಸಿ ಅವನನ್ನು ಅಲ್ಲೇ ಮುಗಿಸಿ ಬಿಟ್ಟತೆ ಬಿಡತ್ತೆ. ಜನರು ಇನ್ನೇನು ಸೇರಬೇಕು ಎನ್ನುವಾಗ ಆ ತಂಡ ಅಲ್ಲಿಂದ ಓಡಿ ಹೋಗಿದೆ, ಎಸ್ಕೇಪ್ ಆಗಿದೆ, ಪರಾರಿಯಾಗಿದೆ. ಈ ಮೂಲಕ ಮೊಹಮ್ಮದ್ ಶಮೀರ್ ಯಾವ ರೀತಿಯಲ್ಲಿ ಅವತ್ತು ಇಲ್ಯಾಸ್ನನ್ನು ಹತ್ಯೆ ಮಾಡಲಿಕ್ಕೆ ಅವನ ಫ್ಲ್ಯಾಟ್ ಒಳಗೆ ನುಗ್ಗಿದ್ನೋ ಅದೇ ಶಮೀರನ್ನು ಇಲ್ಯಾಸ್ನ ಸಹಚರರೇ ಕೊಂದಿರಬಹುದಾ? ಯಾಕಂತೇಳಿದ್ರೆ ಇದೊಂದು ಪ್ರತೀಕಾರದ ಕೊಲೆ ಆಗಿರ್ಬೋದಾ ಎನ್ನುವುದನ್ನು ಪೊಲೀಸರು ಈಗ ತನಿಖೆ ಮಾಡ್ತಾ ಇದ್ದಾರೆ. ಒಟ್ಟಿನಲ್ಲಿ ಒಂದಂತೂ ಸ್ಪಷ್ಟ, ನಾವು ಆರಂಭದಲ್ಲಿ ಹೇಳಿದ್ವಿ, ಯಾರು ಈ ಭೂಗತ ಲೋಕಕ್ಕೆ ರೌಡಿಗಳಾಗಿ ಹತ್ಯೆಗಳಲ್ಲಿ ಭಾಗವಹಿಸ್ತಾರೋ ಅವರ ಸಾವು ಕೂಡ ಕತ್ತಿನ ಹಲಗೆಯ ಮೇಲೆ ಬರೆದಿರುತ್ತೆ. ನಮಸ್ಕಾರ.